ಬಂಧಿಸಿ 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 ಗೆಲ್ಲಬೇಕು. ಬಂಧಿಸಿ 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 ಬಂಧಿಸಿ.
ಧಿಕ್ಕಾರ, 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 ಧಿಕ್ಕಾರ,
ಬಂಧಿಸಿ, ಬಂಧಿಸಿ. ದೇವರಾಜ್ ಗೌಡರಿಗೆ ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, ಬಂಧಿಸಿ.
ಬ್ಲಾಕ್ ಮೈನ್ ರಾಜಕಾರಣಿ ದೇವರಾಜ ಗೌಡಂಗೆ, ಬ್ಲಾಕ್ ಮೈನ್ ರಾಜಕಾರಣಿ ದೇವರಾಜ ಗೌಡಂಗೆ, ಬ್ಲಾಕ್ ಮೈನ್ ರಾಜಕಾರಣಿ ದೇವರಾಜ ಗೌಡಂಗೆ ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ. ಬ್ಲಾಕ್ ಮೈನ್ ರಾಜಕಾರಣಿ ದೇವರಾಜ ಗೌಡಂಗೆ.
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಬಂಧಿಸಿ, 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 ಬಂಧಿಸಿ.
ಬ್ಲಾಕ್ ಮೈನ್ ರಾಜಕಾರಣಿ ದೇವರಾಜ ಗೌಡಂಗೆ, ಹಣ ಹೇಳಿ ದೇವರಾಜ ಗೌಡಂಗೆ, ಹಣ ಹೇಳಿ ದೇವರಾಜ ಗೌಡಂಗೆ, ದೇವರಾಜ ಗೌಡಂಗೆ ಧಿಕ್ಕಾರ, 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 ಧಿಕ್ಕಾರ.
ದೇವರಾಜ ಗೌಡನಿಗೆ, ತನಿಖಾ ದಾರಿಯನ್ನು ತಪ್ಪಿಸುತ್ತಿರುವ ದೇವರಾಜ್ ಗೌಡನಿಗೆ, ಜೆಡಿಎಸ್ ಏಜೆಂಟ್ ದೇವರಾಜ್ ಗೌಡನಿಗೆ, ಜೆಡಿಎಸ್ ಏಜೆಂಟ್ ದೇವರಾಜ ಗೌಡನಿಗೆ ಬಂಧಿಸಿ, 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 ಬಂಧಿಸಿ.
ಧಿಕ್ಕಾರ, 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 ಧಿಕ್ಕಾರ. ವಕೀಲನಿಗೆ, ವಕೀಲನಿಗೆ,
ದೇವರಾಜೇಗೌಡರು ವೃತ್ತಿಲಿ ವಕೀಲರು, ಕಾನೂನು ಪಂಡಿತರು. ಅವರು ದೇವೇಗೌಡರ ಕುಟುಂಬದ ವಿರುದ್ಧ ಸುಮಾರು ಹತ್ತಾರು ವರ್ಷಗಳಿಂದ ಹೋರಾಟನ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಪ್ರಜ್ವಲ್ ರೇವಣ್ಣನ ಅನರ್ಹಗೊಳಿಸ್ಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯಕ್ಕೆ ದೂರು ಕೊಟ್ಟು ಅವ್ರನ್ನ ಅನರ್ಹಗೊಳಿಸಿರ್ತಕ್ಕಂಥವ್ರು ದೇವರಾಜೇಗೌಡ್ರೆ. ರೇವಣ್ಣ ಅವರ ಕುಟುಂಬದ ಬಗ್ಗೆ ದಬ್ಬಾಳಿಕೆ ನಡೀತಾ ಇದೆ ಅಂತ ದೂರು ಕೊಟ್ಟಿರೋರು ಅವರೇ. ಇದರಲ್ಲಿ ಯಾರು ಕಾಂಗ್ರೆಸ್ ಅವರು ಭಾಗಿಯಾಗಿಲ್ಲ. ಇವತ್ತು ಪೆನ್ಡ್ರೈವ್ ವಿಷಯನ ಮಡಿಕೊಂಡು ಯಾರು ಇದನ್ನ ಪೆನ್ಡ್ರೈವ್ ನ ಲೀಕ್ ಮಾಡಿದ್ರ ಅಂತಕ್ಕಂಥ ವಿಷಯನ ಕೇಳಿದಾಗ ಕಾರ್ತಿಕ್ ಅನ್ನತಕ್ಕಂಥ ವ್ಯಕ್ತಿನೇ ಹೇಳಿದ್ದಾರೆ, ನಾನು ನೇರವಾಗಿ ದೇವರಾಜೇಗೌಡರನ್ನ ಭೇಟಿ ಮಾಡಿದ್ದೆ, ಅವರು ಸಮ್ಮುಖದಲ್ಲೇ ನಾನು ಇದನ್ನ ಅವ್ರಿಗೆ ಸಲ್ಲಿಸಿದ್ದೆ ಅನ್ನತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇಷ್ಟೆಲ್ಲ ಬಹಿರಂಗ ಆದ್ರೂ ಸಹ ಯಾರು ಸಂತ್ರಸ್ತ ಮಹಿಳೆ ಇದ್ದಾರೆ ಅವ್ರಿಗೆ ಸಾಂತ್ವನ ಹೇಳತಕ್ಕಂಥದ್ದಾಗ್ಲಿ, ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರ ಅಂತ ಹೆಣ್ಣು ಮಕ್ಕಳನ್ನ ಹೋಗಿ ನಾವು ಧೈರ್ಯ ತುಂಬುವಂತ ಕೆಲಸನ ಭಾರತೀಯ ಜನತಾ ಪಕ್ಷದವರು, ಜೆ ಡಿ ಎಸ್ ಅವರು ಮಾಡ್ತಾ ಇಲ್ಲ. ಅದನ್ನ ಮರೆಮಾಚಲಿಕ್ಕೋಸ್ಕರ ಇವತ್ತು ಬಿಜೆಪಿಯ ಒಬ್ಬ ಅಧಿಕೃತ ಅಭ್ಯರ್ಥಿ ಆಗಿದ್ದಂತವನು, ರೇವಣ್ಣನ ವಿರುದ್ಧ ಸ್ಪರ್ಧೆ ಮಾಡಿಂತವನು, ಆ ವ್ಯಕ್ತಿ ಬಂದ್ಬಿಟ್ಟು ಇವತ್ತು ಪೆನ್ ಡ್ರೈವ್ ಲೀಕ್ ಆಗ್ಲಿಕ್ಕೆ ಮ- ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅನ್ನತಕ್ಕಂಥ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ನಿಜವಾಗ್ಲೂ ಈತ ಕಾನೂನು ಪಂಡಿತ ಆಗಿದ್ರೆ ಈ ರೀತಿ ಆದಂತ ಡಬಲ್ ಸ್ಟ್ಯಾಂಡ್ ನ ಯಾಕೆ ಪಡೆದ? ಇದರಿಂದ ಇರತಕ್ಕಂಥ ಕಾಣ ಕೈ ಯಾವುದು? ದೇವರಾಜೇಗೌಡ ಒಂದು ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಿದ್ದಾನೆ, ನನಗೆ ಆಮಿಷ ಒಡ್ಡಿದ್ರು, ಇಪ್ಪತ್ತು ಕೋಟಿ, ಐವತ್ತು ಕೋಟಿ, ಎಪ್ಪತ್ತು ಕೋಟಿ ಹಣನ ಕೊಡ್ತೀನಿ ಅಂತ ಹೇಳಿದ್ರು ಅಂತ. ಇಷ್ಟು ಹಣನ ಯಾವ ವ್ಯಕ್ತಿ ಕೊಡ್ತೀವಿ ಅಂತ ಹೇಳ್ದ, ಯಾವ ಪಕ್ಷದವನ್ ಕೊಡ್ತೀನಿ ಅಂತ ಅನ್ನತಕ್ಕಂಥದ್ದನ್ನ ಮೊದಲು ಬಹಿರಂಗ ಪಡಿಸ್ಬೇಕು. ಇಲ್ಲ ಅಂದ್ರೆ ಎಸ್ ಐ ಟಿ ಮುಂದೆ ಶರಣಾಗತಿ ಆಗ್ಬೇಕು. ಎಸ್ ಐ ಟಿ ಅಧಿಕಾರಿಗಳು ಆತ ಕೊಟ್ಟಿರ್ತಕ್ಕಂಥ ಏನು ಹದಿನೈದು ಇಪ್ಪತ್ತು ದಿನದಿಂದ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ಆ ಹೇಳಿಕೆಗಳನ್ನ ಇವತ್ತು ಪರಿಗಣಿಸಿ ಅವನ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಕೂಡಲೇ ದೇವರಾಜೇಗೌಡನ ಬಂಧಿಸಬೇಕಂತ ಪ್ರತಿಭಟನೆ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.